Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಜೈನರ ಪ್ರಸಿದ್ಧ ಕೇಂದ್ರವಾದ ಶ್ರವಣಬೆಳಗೊಳದಲ್ಲಿದ್ದೀವಿ. ಶ್ರವಣಬೆಳಗೊಳದಲ್ಲಿರ್ತಕ್ಕಂತಹ ಒನ್ ಆಫ್ the famous ಅಂತಲೇ ಹೇಳ್ಬೋದು ವಿಂದ್ಯಾಗಿರಿ ಬೆಟ್ಟದ ಹತ್ರ ಇದ್ದೀವಿ. ಈ ವಿಂದ್ಯಾಗಿರಿ ಬಗ್ಗೆ ಹಾಗೂ ಗೊಮ್ಮಟೇಶ್ವರರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಮೊದಲನೇ ಬಾರಿ ಭೇಟಿ ನೀಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೊಂದು ಲೈಕ್ ಕೊಡಿ. ಕ್ರಿಸ್ತಪೂರ್ವ 3ನೇ ಶತಮಾನದಿಂದ ಕ್ರಿಸ್ತಶಕ 12ನೇ ಶತಮಾನದವರೆಗೆ ಶ್ರವಣಬೆಳಗೊಳ ಇತಿಹಾಸದಲ್ಲಿ ಪ್ರಾಬಲ್ಯವನ್ನು ಹೊಂದಿರತಕ್ಕಂಥ ಸ್ಥಳವಾಗಿತ್ತು. ಜೈನ ತೀರ್ಥಂಕರಲ್ಲಿ ಕೇಳಿ ಬರ್ತಕ್ಕಂಥ ಪ್ರಸಿದ್ಧವಾದ ಹೆಸರು ಗೊಮ್ಮಟೇಶ್ವರ ಅಥವಾ ಬಾಹುಬಲಿ ಅಂತಲೇ ಹೇಳ್ಬೋದು. ಏಷ್ಯಾ ಖಂಡದಲ್ಲಿಯೇ ಅತಿ ಎತ್ತರದ ಹಾಗೂ ಭಾರತದ ಎತ್ತರದ ಏಕಶಿಲಾ ವಿಗ್ರಹಗಳಲ್ಲಿ ಒಂದಾದಂಥ ಗೊಮ್ಮಟೇಶ್ವರ ಅಥವಾ ಬಾಹುಬಲಿ ಇರ್ತಕ್ಕಂಥ ಈ ಸ್ಥಳ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಇಲ್ಲಿ ಇರ್ತಕ್ಕಂತಹ ಗೊಮ್ಮಟೇಶ್ವರ ಅಥವಾ ಬಾಹುಬಲಿಯನ್ನು ಐತಿಹಾಸಿಕವಾಗಿ ನೋಡೋದಾದರೆ, ಗಂಗರ ನಾಲ್ಕನೇ ರಾಚಮಲ್ಲನ ಮಂತ್ರಿಯಾಗಿರ್ತಕ್ಕಂತಹ ಚಾವುಂಡರಾಯನು ಕ್ರಿಸ್ತ ಶಕ 981ರಲ್ಲಿ ಇದನ್ನು ನಿರ್ಮಾಣ ಮಾಡ್ತಾನೆ. ಇದು ಸುಮಾರು 58 ಅಡಿ ಎತ್ತರದ ಏಕಶಿಲಾ ವಿಗ್ರಹ ಅಂತಲೇ ಹೇಳ್ಬೋದು. ಬೆಟ್ಟವನ್ನು ಹತ್ತೋಕೆ ಸುಮಾರು 700 ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಅಲ್ಲದೆ ಈ ಬೆಟ್ಟವನ್ನು ಹತ್ತೋಕೆ ವಯಸ್ಸಾದವರಿಗೆ ಡೋಲಿ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ. ಡೋಲಿ ವ್ಯವಸ್ಥೆ ಅಂದರೆ ತೋರಿಸ್ತೀನಿ ಮುಂದೆ. ಈ ಬೆಟ್ಟದ ಮೇಲೆ ನೆಲೆಸಿರ್ತಕ್ಕಂಥ ಗೊಮ್ಮಟೇಶ್ವರನ ಅಥವಾ ಬಾಹುಬಲಿಯ ಹಿನ್ನೆಲೆಯನ್ನು ನೋಡೋದಾದರೆ, ಬಾಹುಬಲಿ ಋಷಭನಾಥನ ಕಿರಿಯ ಮಗ. ಋಷಭನಾಥನಿಗೆ ಇಬ್ಬರು ಹೆಂಡತಿಯರಲ್ಲಿ ಸುನಂದೆಯ ಮಗ ಈ ಬಾಹುಬಲಿ. ಬಾಹುಬಲಿ ತನ್ನ ಅಣ್ಣನಾದ ಭರತನೊಂದಿಗೆ ಯುದ್ಧ ಮಾಡುವ ಸನ್ನಿವೇಶ ಬಂದಾಗ ಬಾಹುಬಲಿ ಆ ಯುದ್ಧದಲ್ಲಿ ಗೆಲ್ತಾನೆ. ನಂತರ ಬಾಹುಬಲಿಗೆ ಜೀವನದಲ್ಲಿ ವೈರಾಗ್ಯ ಉಂಟಾಗಿ ಕೈವಲ್ಯವನ್ನು ಪಡೆಯೋಕ್ಕೋಸ್ಕರ ಈ ವಿಂಧ್ಯಾಗಿರಿಗೆ ಬಂದು ತಪಸ್ಸಿಗೆ ನಿಲ್ಲುತ್ತಾನೆ. ಇದು ಬಾಹುಬಲಿಯ ಹಿನ್ನೆಲೆ. ಈ ಗೊಮ್ಮಟೇಶ್ವರನ ವಿಗ್ರಹ ಅಥವಾ ಬಾಹುಬಲಿಯ ವಿಗ್ರಹ ಏಕಶಿಲಾ ವಿಗ್ರಹ. ಇದು 58 ಅಡಿ ಎತ್ತರ ಇದೆ. ಈ ವಿಗ್ರಹದ ಶಿಲ್ಪಿ ಬಂದು ಅರಿಷ್ಟಾನೇಮಿ. ಅರಿಷ್ಟಾನೇಮಿ ಅಮರ ಶಿಲ್ಪಿ ಜಕಣಾಚಾರ್ಯ ಶಿಷ್ಯ ಎಂದು ಇತಿಹಾಸ ಹೇಳುತ್ತೆ. ಬೆಟ್ಟದ ಮೇಲಿರ್ತಕ್ಕಂತಹ ಪ್ರವೇಶ ದ್ವಾರ ಇದು. ಈ ಬೆಟ್ಟದ ಮೇಲೆ ಹಲವಾರು ಚಾವುಂಡರಾಯ ಶಾಸನಗಳಲ್ಲಿ ಇದು ಒಂದಂತ ಹೇಳ್ಬೋದು. ನಾವು ಈಗ ನೋಡ್ತಕ್ಕಂಥದ್ದು ಒಡೆಗಲ್ ಬಸದಿ. ಇದು ತ್ರಿಕೂಟ ಬಸದಿಯೂ ಹೌದು. ಈ ಒಡೆಗಲ್ ಬಸದಿ ಈ ಬೆಟ್ಟದ ಮೇಲಿರ್ತಕ್ಕಂತಹ ದೊಡ್ಡ ಬಸದಿ ಅಂತಲೇ ಹೇಳ್ಬೋದು. ಇಲ್ಲಿ ಆದಿನಾಥ, ಶಾಂತಿನಾಥ ಮತ್ತು ನೇಮಿನಾಥನ ವಿಗ್ರಹಗಳನ್ನು ನಾವು ಕಾಣ್ಬೋದು.
थोड़ा ज़्यादा ना ज़्यादा।
ಬನ್ನಿ ಒಳಗೋಗೋಣ. ಇದು ಗಂಗರ ಕಾಲದಲ್ಲಿ ನಿರ್ಮಾಣವಾದಂತಹ ತ್ರಿಕೂಟ ಬಸದಿ. ಇಲ್ಲಿ ನಮಗೆ ಮೊದಲಿಗೆ ಸಿಗ್ತಕ್ಕಂಥದ್ದು ಶಾಂತಿನಾಥ ತೀರ್ಥಂಕರರು, ನಂತರ ಆದಿನಾಥ ತೀರ್ಥಂಕರರು, ನಂತರ ನೇಮಿನಾಥ ತೀರ್ಥಂಕರರು, ನಂತರ ನಮಗೆ ಸಿಗ್ತಕ್ಕಂಥದ್ದು ಚಾವುಂಡರಾಯರ ತ್ಯಾಗದ ಕಂಬ. ಇದು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಸುಮಾರು 11 ಅಡಿ ಇರ್ತಕ್ಕಂಥ ಈ ತ್ಯಾಗದ ಕಂಬವನ್ನು 10ನೇ ಶತಮಾನದ ಕೊನೆಯ ಭಾಗದಲ್ಲಿ ನಿರ್ಮಾಣ ಮಾಡ್ತಾರೆ. ಇಲ್ಲಿ ಚಾವುಂಡರಾಯನು ತನ್ನ ಐಶ್ವರ್ಯವನ್ನು ತ್ಯಾಗ ಮಾಡಿದನೆಂದು ಇದರಲ್ಲಿ ಉಲ್ಲೇಖವಿದೆ. ಇದಾದ ನಂತರ ಸುಮಾರು 600 ವರ್ಷಗಳ ನಂತರ ಮೇಲ್ಮಂಟಪವನ್ನು ಕಟ್ತಾರೆ ಇಟ್ಟಿಗೆ ಮತ್ತು ಗಾರೆಯಿಂದ. ನೋಡ್ಬೋದು ನೀವು. ಚಾವುಂಡರಾಯನು ಗೊಮ್ಮಟೇಶ್ವರ ಅಂತ ಹೆಸರು ಯಾಕಿಟ್ಟ ಅಂದರೆ, ಗೊಮ್ಮಟ ಅಂದರೆ ಸುಂದರ, ಚೆಲುವ, ಮನ್ಮಥ ಎಂದರ್ಥ. ಈಶ್ವರ ಆರಾಧ್ಯ ದೇವವಾಗಿರೋದ್ರಿಂದ ಎರಡೂ ಸೇರಿ ಗೊಮ್ಮಟೇಶ್ವರ ಅಂತ ಹೆಸರಿಟ್ಟಿದ್ದಾರೆ. ನೋಡ್ಬೋದು ನೀವು ಜೈನ ತೀರ್ಥಂಕರರ ಸಣ್ಣ ಸಣ್ಣ ಮೂರ್ತಿಗಳನ್ನು ಈ ಕಲ್ಲಿನ ಮೇಲೆ ಕೆತ್ತಿದ್ದಾರೆ. ನಂತರ ನಮಗಿಲ್ಲಿ ಸಿಗ್ತಕ್ಕಂಥದ್ದು ಬಾಹುಬಲಿಯ ಮಂಟಪ. ಇಲ್ಲಿ ನೋಡ್ಬೋದು ನೀವು ಗಂಗರ ಕಾಲದ ಗಜಲಕ್ಷ್ಮಿಯನ್ನು. ಈ ಗಜಲಕ್ಷ್ಮಿ ಗಂಗರ ಕಾಲದ ಪ್ರತಿಯೊಂದು ಮಹಾದ್ವಾರದ ಮೇಲೆ ಕೆತ್ತನೆ ಮಾಡಲಾಗಿದೆ. ಇಲ್ಲಿ ಸಹ ಮಾಡಿದ್ದಾರೆ. ಡೋಲಿ ವ್ಯವಸ್ಥೆ ಅಂದರೆ ಇದೆ ನೋಡಿ, ವಯಸ್ಸಾದವ್ರನ್ನ ಈ ಬೆಟ್ಟದ ಮೇಲೆ ಕರ್ಕೊಂಡು ಬರೋಕ್ಕೆ ಮಾಡಿರ್ತಕ್ಕಂಥ ವ್ಯವಸ್ಥೆನೇ ಡೋಲಿ ವ್ಯವಸ್ಥೆ. ಬಾಹುಬಲಿಯ ಮಂಟಪ ಅಲ್ಲದೇನೆ ಬಲಭಾಗದಲ್ಲಿ ಭರತೇಶ್ವರ ಮಂಟಪ ಕೂಡ ಇದೆ, ನೋಡ್ಬೋದು ನೀವು. ಈ ಗೊಮ್ಮಟೇಶ್ವರ ವಿಗ್ರಹದ ರಕ್ಷಣೆಗಾಗಿ ಹೊಯ್ಸಳರ ಕಾಲದಲ್ಲಿರ್ತಕ್ಕಂತಹ ವಿಷ್ಣುವರ್ಧನನ ದಂಡನಾಯಕನಾದಂತಹ ಗಂಗಾರಾಜನು ಈ ಸುತ್ತಾಲಯವನ್ನು ನಿರ್ಮಾಣ ಮಾಡ್ತಾನೆ. ನೋಡ್ಬೋದು ನೀವು ದ್ವಾರಪಾಲಕ ಮತ್ತು ಗಂಗರ ಕಾಲದ ಕೆತ್ತನೆಗಳನ್ನು ಹಾಗೂ ಗಜಲಕ್ಷ್ಮಿಯನ್ನು ನೋಡ್ಬೋದು. ಈ ಬೆಟ್ಟದ ಮೇಲಿರ್ತಕ್ಕಂಥ ಸುಂದರವಾದ ಮಂಟಪ ಇದು. ನೀವು ನೋಡ್ತಕ್ಕಂಥ ಈ ಸುತ್ತಾಲಯದ ಮಂಟಪವನ್ನು ವಿಷ್ಣುವರ್ಧನ ದಂಡನಾಯಕನಾದಂತಹ ಗಂಗರಾಜನು ನಿರ್ಮಾಣ ಮಾಡ್ತಾರೆ. ಇದು ಈ ವಿಗ್ರಹದ ರಕ್ಷಣೆಗಾಗಿ ನಿರ್ಮಾಣ ಮಾಡಿದ್ದಿದು, ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಿದು. ಈ ಕ್ಷೇತ್ರದ ರಕ್ಷಣೆಗಾಗಿ ಕ್ಷೇತ್ರ ಪಾಲಕರ ಮೂರ್ತಿಯನ್ನು ನೀವು ನೋಡ್ಬೋದು. ಇದು ಬ್ರಹ್ಮಯಕ್ಷಿ. ಈ ಕ್ಷೇತ್ರ ಪಾಲಕರ ಮಂಟಪ ಸಹ ಇಲ್ಲಿ ನಾವು ನೋಡ್ಬೋದು.
58 ಅಡಿ ಇರ್ತಕ್ಕಂಥ ಗೊಮ್ಮಟೇಶ್ವರ ಮೂರ್ತಿ ನೋಡ್ಬೋದು ನೀವು. ಶ್ರವಣಬೆಳಗೊಳದಲ್ಲಿ ಪ್ರತಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಾಭಿಷೇಕವನ್ನು ಮಾಡ್ತಾರೆ ಗೊಮ್ಮಟೇಶ್ವರನಿಗೆ. ಗೊಮ್ಮಟೇಶ್ವರನ ಮೂರ್ತಿಯನ್ನು ಸೂಕ್ಷ್ಮವಾಗಿ ನಾವು ನೋಡೋದಾದರೆ ಬಾಹುಬಲಿ ಪ್ರತಿಮಾ ಯೋಗವನ್ನು ಧಾರಣ ಮಾಡಿ ಧ್ಯಾನ ಮಾಡುತ್ತಿರೋ ಸನ್ನಿವೇಶವನ್ನು ನಾವು ಕಾಣ್ಬೋದು. ವಿಂಧ್ಯಗಿರಿಯು ದೊಡ್ಡ ಬೆಟ್ಟ, ಇದರ ವಿರುದ್ಧ ದಿಕ್ಕಿನಲ್ಲಿರ್ತಕ್ಕಂಥ ಚಂದ್ರಗಿರಿ ಬೆಟ್ಟ ಅತಿ ಸಣ್ಣ ಬೆಟ್ಟ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ವಿಡಿಯೋದಲ್ಲಿ ಏನು ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಒಂದು ಲೈಕ್ ಕೊಡಿ. Thank you.